ಡಿಸೆಂಬರ್ ಎಂಟು ಬೆಳಗಾವಿಯ ಚಳಿಗಾಲ ಅಧಿವೇಶನ ಪ್ರಾರಂಭ ಆಗೋದಿದೆ. ಡಿ ಸಿ ಅವರು ಎಲ್ಲರೂ ತಯಾರಿ ಮಾಡುವಂತ ಹೇಳಿದ್ದಾರೆ. ಇದಕ್ಕೆ ನಿರ್ವಹಣೆಗಾಗಿ ಎರಡರಿಂದ ಐದು ಕೋಟಿವರೆಗೆ ಖರ್ಚಾಗ್ತಾ ಇದೆ. ತಮಗೆಲ್ಲ ಗೊತ್ತಿದೆ, ಸಾವಿರಾರು ಕೋಟಿ ಖರ್ಚು ಮಾಡಿ ಈ ಅಧಿವೇಶನವನ್ನು ನಡೆಸ್ತಾ ಇದ್ದಾರೆ. ಆದರೆ ಯಾರಿಗೆ ಲಾಭ ಆಗಿದೆ? ದಕ್ಷಿಣದವರಿಗಿದೆಯೋ ಅಥವಾ ಉತ್ತರ ಕರ್ನಾಟಕದಾಗಿದೆಯೋ ಅಥವಾ ಪ್ರತ್ಯೇಕ ರಾಜ್ಯವನ್ನ ಕೇಳುವವರಿಗಾಗಿದೆಯೋ, ಯಾರಿಗಾಗಿದೆ? ಇವತ್ತಿನ ವರದಿ ಬಹಳ ಇಂಟ್ರೆಸ್ಟಿಂಗ್ ಇದೆ. ಯಾರಿಗೆ ಲಾಭ ಆಯ್ತು? ರಾಜಕಾರಣಿ ಲಾಭ ಆಯ್ತಾ? ವ್ಯಾಪಾರಿಗಳಿಗೆ ಲಾಭ ಆಯ್ತಾ? ಪೊಲೀಸರಿಗೆ ಆಯ್ತಾ? ಅತಿಥಿ ದೇವೋಭವ ಅವರಿಗೆ ಆತ? ನೌಕರಿಗೆ ಆತ? ಅಥವಾ ಆತನ ಹೆಡ್ ಆಫೀಸ ಹೆಡ್ ಮಾಸ್ಟರ್ಗೆ ಆತ? ನೋಡೋಣ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಧಿವೇಶನ ನಡೀತಾ ಇದ್ರು ಕೂಡ ಫಲಪ್ರದ ಆಗಿದೆಯಾ? ಆಗಿಲ್ಲ ಅಂತ ಹೇಳಬಹುದು. ಸಾಕ್ಷಿ ಸಮೇತವಾಗಿ, ಅಂಕಿ ಅಂಶಗಳ ಸಮೇತವಾಗಿ ನಾವು ಹೇಳಿದ್ದೇವೆ. ಈ ಚಳಿಗಾಲ ಅಧಿವೇಶನ ಕೂಡ ಉಂಡು ಹೋದ ಕೊಂಡು ಹೋದ ಅನ್ನುವಂತ ಆಗ್ತಿದೆ. ಅದು ಬಂದ ಪುಟ್ಟ ಹೋದ ಪುಟ್ಟ ಅಂತ ಆಗ್ತಿತ್ತು. ಅದು ಬಹಳ ಸಲ ಹೇಳಿದ್ದೇವೆ ಹಿಂದಿನ ಅಧಿವೇಶನದಲ್ಲಿ ಕೂಡ. ರೈತರಿಗೆ ಯ ಕಬ್ಬಿಗೆ ತೂಕದ ಯಂತ್ರ ಕೂಡ್ಸಂತೇಳಿ ಹೇಳಿದ್ರು. ತೂಕದ ಯಂತ್ರಗಳನ್ನು ಕೂಡಿಸಿರೇನು ಸರ್ಕಾರ? ಹನ್ನೊಂದು ಖರೀದಿ ಮಾಡಿ ಹನ್ನೊಂದು ಎ ಪಿ ಎಂ ಸಿಗಳು ಕೂಡಿಸಿರಂತ. ಎಲ್ಲ ರೈತರಿಗೆ ಎಲ್ಲಿ ನ್ಯಾಯ ಸಿಕ್ತು? ರೈತರಿಗೆ ಬರೋಣ, ಮೊದಲು ರೈತರು ತೆಗೆದುಕೊಳ್ಳೋಣ, ನಂತರ ಯಾರಿಗೆ ಲಾಭ ಯಾರಿಗೆ ನಷ್ಟ ಆಯ್ತು ಅಂತ ನೋಡೋಣ. ಎಂಬತ್ತೊಂದು ಸಕ್ಕರೆ ಫ್ಯಾಕ್ಟ್ರಿಗಳು, ಅರವತ್ತೊಂಬತ್ತು ಪ್ರೈವೇಟ, ಹನ್ನೊಂದು ಸಹಕಾರಿ ತತ್ವದಡಿ ನಡೀತಿರೋಂಥ ಫ್ಯಾಕ್ಟ್ರಿಗಳು, ಒಂದು ಸರ್ಕಾರಿ ಸ್ವಾಮ್ಯದ್ದು. ಇಲ್ಲಿ ಯಂತ್ರಗಳನ್ನು ಕೂಡಿಸಿದ್ರೆ, ಅಂದರೆ ಡಿಜಿಟಲ್ ತೂಕದ ಯಂತ್ರಗಳನ್ನು ಕೂಡಿಸಿದ್ರೆ ಅಥವಾ ಮಷೀನ್ಗಳನ್ನು ಕೂಡಿಸಿದ್ರೆ, ವೇ ಬ್ರಿಡ್ಜ್ ಅಂತಾರಲ್ಲ ಅದನ್ನು ಕೂಡಿಸಿದ್ರೆ ರೈತರಿಗೆ ಲಾಭ ಆಗ್ತಿತ್ತಿಲ್ಲೋ? ಆಗ್ತಿತ್ತು. ಯಾಕೆ ಕೂಡಿಸಲಿಲ್ಲ? ಚಳಿಗಾಲ ಅಧಿವೇಶನ ಆಯಿತು, ठराव ಪಾಸ್ ಆಯ್ತು, ಅನುಮೋದನೆ ಆಯ್ತು, ಸಂಪುಟದಲ್ಲಿ ಅನುಮೋದನೆ ಕೊಟ್ಟರು, ಇಪ್ಪತ್ತೊಂಬತ್ತ ಅನುಮೋದನೆ ಕೊಟ್ಟರು, ಶಿವಾನಂದ ಪಾಟೀಲ್ ಹೇಳ್ತಾರೆ. ಎಂಬತ್ತೊಂದಕ್ಕೆ ಯಾಕೆ ಕೊಡಲಿಲ್ಲ? ಒಳ್ಳೇದು. ಸರ್ಕಾರಿ ಸುತ್ತೋಲೆಗಳನ್ನು ನೀವು ಕಳಿಸಿರಿ, ನೀವು ನೀವು ವೇ ಬ್ರಿಡ್ಜ್ ಕೊಡ್ಸಂತ. ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಯಾಕೆ ಕೊಡ್ಸಿಲ್ಲ? ಅಲ್ಲಿ ಒಂದು ಡಬಲ್ ಡೆಕ್ಕರ್ ಟ್ರಾಲಿ ಇರ್ತಿತ್ತು, ಅಲ್ಲಿ ಎರಡು ಟನ್ ಹೊಡಿತಾರ. ಅದಕ್ಕೆ ಅವ್ರು ಕೊನೆ ಆಗ್ತಾರ, ಅವ್ರು ಶ್ರೀಮಂತ ಆಗ್ತಾರ.
ಇದ್ರ ಬಗ್ಗೆ ರೈತರು ಹೋರಾಟ ಮಾಡಲಿಲ್ಲ. ಯಾಕಂದ್ರೆ ಹೋರಾಟ ಮಾಡಿದ್ರು ಕೂಡ ಏನೂ ಆಗೋದಿಲ್ಲ. ಅದು ಸರ್ಕಾರ ಹೋರಾಟಕ್ಕೆ ಮನಿತು, ಯಂತ್ರಗಳನ್ನು ಕೂಡ್ಸು ಅಂತ ಅಂದ್ರು. ರಾಜು ಕಾಗೆ ಅವ್ರು ಮಾತಾಡಿದ್ರು, ಲಕ್ಷ್ಮಣ್ ಸವದಿ ಅವ್ರು ಮಾತಾಡಿದ್ರು, ಜಿ ಟಿ ಪಾಟೀಲ್ ಅವ್ರು ಮಾತಾಡಿದ್ರು. ಅದಕ್ಕೆ ಶಿವಾನಂದ ಪಾಟೀಲ್ ಅವರು ನಾವು ಸಂಪುಟದ ಅನುಮೋದನೆ ತೆಗೆದುಕೊಂಡು ಯಂತ್ರಗಳನ್ನ, ತೂಕದ ಯಂತ್ರಗಳನ್ನ ವೇ ಬ್ರಿಡ್ಜ್ ಕೂಡ್ಸು ಅಂತ ಹೇಳಿದ್ರು. ಕೂಡಿಸಿ ನಾನು ಈಗ ಪತ್ರ ಬರೆದ್ರಪ್ಪ, ನಿಮ್ಮ ನಿಮ್ಮ ಕಾರ್ಖಾನೆ ಆವರಣದಲ್ಲಿ ಮಷಿನ್ ಕೂಡಿಸ್ಲಿಕ್ಕೆ ಸ್ವಲ್ಪ ಅವಕಾಶ ಕೊಡಿ, ಸ್ಥಳಾವಕಾಶ ಕೊಡಿ, ಸರ್ಕಾರ ಅಲ್ಲಿ ಉಚಿತವಾಗಿ ಮಷಿನ್ಗಳನ್ನು ಕೊಡ್ತೇವೆ ಅಂತ ಹೇಳಿದ್ರು. ಫ್ಯಾಕ್ಟ್ರಿ ಹೊರಗಡೆ ಗೇಟಕ್ಕನ್ನ ಕೊಡ್ರಿ, ಅಥವಾ ಎಲ್ಲಿ ಜಾಗ ಅವೈಲೇಬಲ್ ಅಲ್ಲಿ ಕೊಡ್ರಿ, ಅಥವಾ ಖಾಸಗಿ ಜಾಗ ಖರೀದಿ ಮಾಡಿ ಅಲ್ಲಿ ಮಷಿನ್ ಕೊಡಿಸುವಂಥ ವ್ಯವಸ್ಥೆ ಆತು. ಆಯ್ತು, ನೋಟಿಸ್ ಬಂತು. ಯಾವಾಗ ಬಂತು? ಇಪ್ಪತ್ತೊಂಬತ್ತು ಆರು ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ಬಂತು. ಈಗ ಎಷ್ಟು ಯಾಕೆ ಕೊಡಿಸ್ಲಿಲ್ಲ ಅಂದ್ರೆ ಇಲ್ಲಿ ರೈತರಿಗೂ ಲಾಭ ಆಗ್ಲಿಲ್ಲ. ಚಳಿಗಾಲ ಒಬ್ಬೊಬ್ರು ನೋಡೋಣ ಯಾರ್ಯಾರು ಲಾಭ ಆಗ್ಲಿಲ್ಲ. ಏತ ನೀರಾವರಿಗಳಿಗೆ ಎಷ್ಟು ಏತ ನೀರಾವರಿಗೆ ಹಣಕಾಸಿನ ಕೊರತೆ ಇದೆ, ಇಲ್ಲದೆ ನಳತಾ ಇದ್ದ, ಮುಗಿತಾ ಇಲ್ಲ. ಉತ್ತರ ಕರ್ನಾಟಕ ತೆಗೆದುಕೋಣ, ಎಷ್ಟು ಲಾಭ ಆಗಿದೆ ಉತ್ತರ ಕರ್ನಾಟಕ ಶಾಸಕರಿಗೆ? ತೊಂಬತ್ತೊಂದು ಶಾಸಕರು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ಸೇರಿ. ಇವ್ರು ಎಷ್ಟು ಹೋರಾಟ ಮಾಡ್ರು? ಮತ್ತು ಪ್ರತ್ಯೇಕ ರಾಜ್ಯ ಕೇಳತ್ತೀರಿ ಈಗ. ಮೊದಲ ಇಲ್ಲಿ ನಿಮ್ಮ ಉತ್ತರ ಕರ್ನಾಟಕ ನ್ಯಾಯ ಸಿಕ್ಕಿಲ್ಲ, ಇನ್ನು ಪ್ರತ್ಯೇಕ ರಾಜ್ಯ ಯಾಕೆ ಕೇಳತ್ತಾರೆ ಅಂದ್ರೆ ನಿಮ್ಮ ನಿಮ್ಮ ಸ್ವಾರ್ಥ. ಮತ್ತು ನೀವು ಮುಖ್ಯಮಂತ್ರಿಗಳವರು, ನೀವು ಮತ್ತೆ ಲೂಟಿ ಮಾಡೋರಲ್ಲ, ಯಾರು ಕೇಳತ್ತೀರ ಅವರು? ರಾಜು ಕಾಗೆ ಏನತ್ತಾರ, ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯ ಆಗ್ಬೇಕು, ನಂದ ಸಂಪೂರ್ಣ ಬೆಂಬಲ ಇದೆ ಅಂತ. ಮತ್ತು ಒಂದು ಮರನೇ ದಿವಸ ನಾನು ಸಂಚು ಸಚಿವನ ಆಗ್ಬೇಕು, ನನಗೆ ಮಂತ್ರಿ ಪದ ಬೇಕು ಅಂದ್ರೆ ಸರ್ಕಾರ ನನ್ನ ಬ್ಲ್ಯಾಕ್ ಮೇಲ್ ಮಾಡತ್ತೀರೇನೋ? ಇಲ್ಲ, ಈಗಾಗಲೇ ಶಾಸಕ ಸ್ಥಾನ ಕೊಟ್ಟಿದ್ದಾರೆ, ನಂತರ ಒಂದು ನಿಗಮದ ಅಧ್ಯಕ್ಷ ಮಾಡಿದಾರೆ, ಈಗ ಮತ್ತೆ ಮಂತ್ರಿ ಬೇಕು ಅಂದ್ರೆ ನನಗೆ ಕೊಡ್ರಿ, ಇಲ್ಲಾಂದ್ರೆ ಲಕ್ಷ್ಮಣ್ ಸವದಿ ಕೊಡ್ರಿ ಅಂತ ಇದು ಅರ್ಥ. ಇದ್ರ ಹಿಂದಿಂದ ನೀ ಹತ್ತಂಗ್ ಮಾಡೋ, ನಾ ಸತ್ತಂಗ್ ಮಾಡ್ತೇನೆ ಅಂತ. ಶಾಸಕರ ಲಾಭ ಆಗ್ತಾ ಇದೆ, ಅವ್ರು ತಮ್ಮ ಕೆಲಸವನ್ನು ತಾವು ಮಾಡ್ಕೋತಾ ಇದ್ದಾರೆ, ರೈತರ ಲಾಭ ಇಲ್ಲ. ಶಾಸಕರು ತಮಗೇನ್ ಬೇಕು ಅದನ್ನ ಅನುದಾನವನ್ನು ಮಾಡ್ಕೊಂಡ್ ಬಿಟ್ರಲ್ಲೋ. ಅಧಿವೇಶನ ವೇಳೆಯಲ್ಲಿ, ಕಳೆದ ಅಧಿವೇಶನದಲ್ಲಿ ಡಬಲ್ ಪೇಮೆಂಟ್ ಮಾಡ್ಕೊಂಡ್ಬಿಟ್ರು. ಈಗ ರೈತರಿಗೆ ಐವತ್ತು ರೂಪಾಯಿ ನಾವು ಕೊಡ್ತೀವಂತ, ಮೂರ ಮೂವತ್ತು ಕೋಟಿ ಸಾಲ ಆಗ್ತಿತ್ತಂತ, ಅಂದ್ರೆ ಸರ್ಕಾರಕ್ಕೆ ಹೊರೆ ಬೀಳ್ತೀವಿ ಅಂತ ಹೇಳಿದರು ಸಿದ್ದರಾಮಯ್ಯ ಅವರು. ಅದು ಎಚ್ ಡಿ ಕುಮಾರಸ್ವಾಮಿ ಅವರು ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು, ಇಪ್ಪತ್ತೈದು ಸಾವಿರ ಕೋಟಿ ಅನುದಾನವನ್ನು ಕೊಟ್ಟಿದ್ರಲ್ಲ, ಅಂತ ಮುಖ್ಯಮಂತ್ರಿ ನಿಮಗೆ ಬೇಡ ಅಂದ್ರೆ ಇಲ್ಲಿ ಅಧಿವೇಶನ ಬಗ್ಗೆ ಹೇಳತ್ತೇವೆ. ಈ ಬೆಳಗಾವಿ ಚಳಿಗಾಲ ಅಧಿವೇಶನ ಎಂಥ ಮುಖ್ಯಮಂತ್ರಿ ಬೇಕಾಗಿತ್ತು? ಕುಮಾರಸ್ವಾಮಿ ಅವರು ಅಂತ ಮುಖ್ಯಮಂತ್ರಿ ಬೇಕಾಗಿತ್ತು. ಇದನ್ನ ಎಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ರು ಯಡಿಯೂರಪ್ಪನವರು? ಬಿಜಾಪುರಕ್ಕೋ ತಮ್ಮ ತಮ್ಮ ಏರಿಯಾಕೋ ಶಿವಮೊಗ್ಗಕ್ಕೋ ಎಲ್ಲೋ ಇದನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಇಲ್ಲಿ ಕುಮಾರಸ್ವಾಮಿ ಅವರು ಅಂದ್ರು ಇಲ್ಲೇ ಆಗ್ಬೇಕು, ಬೆಳಗಾವದಲ್ಲೇ ಆಗ್ಬೇಕು.
ಕುಮಾರಸ್ವಾಮಿ ನೀವು ನೆನೆಸ್ತಾ ಇದ್ದಾರಾ? ಇಲ್ಲ. ಅಂಥ ಮುಖ್ಯಮಂತ್ರಿ ಬೇಕಾಗಿತ್ತಂತ ಈ ಚಳಿಗಾಲ ಅಧಿವೇಶನದಲ್ಲಿ. ಸಿದ್ದರಾಮಯ್ಯ ಕಡೆ ಏನಾಗಂಗಿಲ್ಲ, ಏನೂ ಆಗ್ಲಿಕ್ಕೆ. ಯಾಕಂದ್ರೆ ಶುಗರ್ ಲಾಬಿ ಈಗ ಮಾಡಿದಾರ. ಒಳ್ಳೆ ನಾ ಎರಡು ನೂರು ರೂಪಾಯಿ ಕೊಡ್ತಾ ಅಂತ ಹೇಳ್ಬೇಕಾಗಿತ್ತು. ನಿಮ್ಮ ಸಾಲ ಮನ್ನಾನು ಬೇಡ, ಸಹಾಯಧನನೂ ಬೇಡ. ಇಲ್ಲಿ ಕಬ್ಬಿಗೆ ರೈ ರೈತರು ರೇಟ್ ಕೇಳತ್ತಿದ್ರಲ್ಲ, ಮೂರು ಸಾವಿರ ಐದುನೂರು ಕೊಡು ಅಂತೇಳಿ. ಎರಡುನೂರು ಕೊಡೋದು ಬಿಟ್ಟು ಸಹಾಯಧನ ಐವತ್ತು ನೀವು ಸಹಾಯಧನ ಕೊಡ್ತೇವೆ ಅಂತಂದ್ರೆ ಮತ್ತು ಐವತ್ತು ರೂಪಾಯಿ ಆ ಪ್ರೈವೇಟ್ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರನ್ನ ಮನವೊಲಿಸಲಿಕ್ಕೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಮತ್ತು ಬಾಗಲ್ ಕೊಡೋ ಕೊಡಂಗಿಲ್ಲ ಅಂತಾರೆ. ಎರಡು ಸಾವಿರ ಏಳ್ನೂರ ಐವತ್ತು ಕೊಡ್ತೇವೆ ಅಂತಾರೆ, ಎರಡು ಸಾವಿರ ಎಂಟುನೂರು ಕೊಡ್ತೇವೆ ಅಂತ. ಅಂದ್ರೆ ರೈತರ ಲಾಭ ಆಯ್ತೇನು? ಇಲ್ಲಿ ಮತ್ತೆ ಪ್ರಶ್ನೆ ಅದೇ ಆಗ್ತೈತೆ, ಹತ್ತು ಸಾವಿರ ಅಲ್ಲ ಐವತ್ತು ಸಾವಿರ ರೈತರು ಕೊಡ್ರಿ ನೀವು, ಸರ್ಕಾರದವ್ರು ಮಾಡೋಂಗಿಲ್ಲ. ಹೆಂಗೆ ಮಾಡ್ಬೇಕು ರೈತರು ಹೋರಾಟ ಅಂತಂದ್ರೆ ಹೇಳ್ತೇವೆ ನಾವು, ಒಟ್ಟ ಅಧಿವೇಶನ ನಡುಗುಡಬಾರ್ದು ಒಂದು. ಯಾಕಂದ್ರೆ ಯಾವಾಗ ನೀವು ತೂಕದ ಯಂತ್ರಗಳನ್ನು, ಡಿಜಿಟಲ್ ಯಂತ್ರಗಳನ್ನ ಫ್ಯಾಕ್ಟ್ರಿ ಮುಂದೆ ಕೂಡ್ಸಂಗಿಲ್ಲ ಅಥವಾ ಫ್ಯಾಕ್ಟ್ರಿ ಒಳಗೆ ಕೂಡ್ಸಂಗಿಲ್ಲ. ಎ ಪಿ ಎಮ್ ಸಿ ತೃಣ ಮಾಡ್ರಿ ನೀವು, ಎ ಪಿ ಎಮ್ ಸಿ ಆಡಳಿತನೇ ಇರಲಿ ತೂಕದ ಯಂತ್ರದಲ್ಲಿ, ಅವರ ಕಾರ್ಯವ್ಯಾಪ್ತಿಯಲ್ಲಿ ನಡೀಲಿ. ನಂತರ ಖಾಸಿ ಜಾಗ ಕೊಂಡುಕೊಂಡು ಅಲ್ಲಿ ಮಾಡ್ರಲ್ಲ, ಅಷ್ಟು ಮಾಡ್ರನ್ನ ನೀವು ಅಧಿವೇಶನ ನಡೆಸ್ಕೊಡ್ರಲ್ಲ ಅಂದ್ರೆ ಅಲ್ಲಿ ನಿಮಗೆ ನ್ಯಾಯ ಸಿಕ್ತು. ಕೇವಲ ಭಾಷಣದಿಂದ ಏನೂ ಆಗೋದಿಲ್ಲ. ಅಥವಾ ಫ್ಯಾಕ್ಟ್ರಿ ಮಾಲೀಕರ ಮನೆ ಮುಂದೆ ಕೊಡ್ರಿ, ಅಥವಾ ಆ ಗೇಟ್ ಮುಂದೆ ಕೊಡ್ರಿ. ಬರೀ ದರ ದರ ಅಂದ್ರೆ ತೂಕದಾಗ ಹೊಡ್ಯಾತಾರಲ್ಲ, ಎಲ್ಲರಿಗೂ ಗೊತ್ತಿತ್ತಲ್ಲ ತೂಕದಾಗ ಹೊಡ್ಯಾತಾರ ಅಂತ. ಮಹಾರಾಷ್ಟ್ರದವ್ರು ಒಂದು ಎರಡು ಮೂರು ಕಡೆ ಏನೋ ಬೋರ್ಡ್ ಹಚ್ಚಿರಂತ, ತೂಕದಲ್ಲಿ ಮೋಸ ಆದ್ರೆ ನಾವು ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡ್ತೇವೆ ಅಂತ. ಈ ಸಮೀರವಾಡಿ ಕಾರ್ಖಾನೆಯವರು ಸ್ವಲ್ಪ ಕೊಟ್ಟಿದಾರಂತ ಐವತ್ತು ರೂಪಾಯಿ ಮತ್ತು ಐವತ್ತು ರೂಪಾಯಿ ಅಂತ ಹೆಚ್ಚು ಕೊಟ್ಟಿರಂತ. ಬೇಡಿಕೆ ಆದವರು ಒಂದು ಐವತ್ತು ರೂಪಾಯಿ ಹೆಚ್ಚು ಕೊಟ್ಟಿರಂತ ಇದೆ. ಇಲ್ಲಿ ಅಧಿವೇಶನ ಬಗ್ಗೆ ನಾವು ಮಾತಾಡತ್ತೇವೆ. ಇಲ್ಲಿ ರಾಜಕಾರಣಿ ಲಾಭ ಆತ, ರೈತರಿಗೆ ನಷ್ಟ ಆತ. ಇನ್ನು ಅಧಿಕಾರಿಗಳು ಯಾರು, ಸೆಕ್ರೆಟರಿಯೇಟ್, ಮುಖ್ಯಮಂತ್ರಿ ಆಪ್ತರು, ಮಂತ್ರಿಗಳು, ಗನ್ಮ್ಯಾನ, ಇತರ ಸಿಬ್ಬಂದಿ ಎಲ್ಲ ಬರ್ತಿತ್ತಲ್ಲ, ಅವ್ರು ಎಷ್ಟು ತೊಂದರೆ ಕೊಡತ್ತಾರ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ. ಪಿ ಡಬ್ಲ್ಯೂ ಡಿ ಆಯ್ತು, ಸಮಾಜ ಕಲ್ಯಾಣ ಆಯ್ತು, ಎಲ್ಲ ಇಲಾಖೆ ಎಲ್ಲ ಹೆಡ್ಗಳಿಗೆ ಅವರಿಗೆ ಟಾವೆಲ್ ಕೊಡ್ಬೇಕು, ಸೋಪ್ ತರ್ಬೇಕು, ಅವ್ರು ಹೇಳಿದ ಊಟ ಕೊಡ್ಬೇಕು, ಡ್ರಿಂಕ್ಸ್ ತರ್ಬೇಕು, ಗೋವಾ ಕಳಿಸ್ಬೇಕು, ಎಲ್ಲ ಕಡೆ ಚೈನಿ ಕಳಿಸ್ಬೇಕು. ಮತ್ತು ಟಿ ಐ ಡಿ ಅವ್ರದ್ದು ಹೆಂಗೆ ಉಳಿತೈತೆ ಹಂಗೆ ಉಳಿತೈತಿ. ಹೇಳಿದಂಥ ಸೀರೆ ಸೀರೆ ಕೊಡ್ಬೇಕು. ಕುಂದ ಒಂದು ಕಿಲೋ ಅಂದ್ರೆ ಐದು ಕಿಲೋ ಹೇಳ್ತಾರೆ, ಯಾಕಂದ್ರೆ ಅಲ್ಲಿ ಹಂಚ್ಬೇಕಲ್ಲ. ಒಂದು ಸೀರೆದ ಐದು ಸೀರೆ ಹೇಳ್ತಾರೆ, ಇಪ್ಪತ್ತೈದು ಸಾವಿರದ ಎರಡು ಸೀರೆ ತೆಗೆದುಕೊಂಡು ಹೋದಂಥ ಉದಾಹರಣೆ ನಮ್ಮ ಕಡೆ ಇದಾವ, ಹೇಳೋದು ಬೇಡ. ಯಾರು ಕೊಟ್ಟರು ಯಾರು ತೊಗೊಂಡು ಪಾಪ ಆ ಇಲಾಖೆ ಹೆಡ್ಗ ಮತ್ತು ನಮಗೆ ಕರ್ಕತ್ತ ಸರ್ ನಮ್ಮ ಹೆಸರು ತೊಗೋಬೇಡ ಅಂತ.
ಇವರು ಚೈನಿದಾಗ ಅಧಿಕಾರಿ ಏನು ಮಾಡಿ ಹೋದ್ರು ಇವರು? ಒಂದ ಮನವಿ ಕೊಡಕ್ಕೆ ಹೋಗಿರ್ತೇವೆ, ಹತ್ತು ಹತ್ತು ದಿನ ಚಳಗಾಲ ಅಧಿವೇಶನ, ಯಾವುದೋ ಒಂದು ಪ್ರಾಬ್ಲಮ್ ಇರ್ತೈತಿ, ಯಾವುದೋ ಒಂದು ಡಿಪಾರ್ಟ್ಮೆಂಟ್ ಇರ್ತೈತಿ, ಎಲ್ಲ ಮಂತ್ರಿ ಇರ್ತಾರೆ, ಎಲ್ಲ ಅಧಿಕಾರಿ ಇರ್ತಾರೆ. ಅಲ್ಲಿ ಒಂದು ಮನವಿ ಕೊಡಕ್ಕೆ ಹೋಗ್ತೇವೆ, ಮನವಿ ತಗೋರ ಯಾರಿಲ್ಲ, ಅಲ್ಲಿ ಅಧಿವೇಶನ ಗದ್ದಲಾಗಿರ್ತಾರೆ. ಉತ್ತರ ಕನ್ನಡದವ್ರು ಮನವಿ ಕೊಡ್ತಾರಲ್ಲ, ಮನವಿ ಯಾರಿಗೆ ಕೊಡೋದು? ಮಂತ್ರಿ ಇದ್ದವ ಅಲ್ಲಿ ಸಭೆ ನಡೆಸ್ತಿರ್ತಾರ, ವಿಧಾನಸಭೆಯಲ್ಲೋ ವಿಧಾನ ಪರಿಷತ್ ಇರ್ತಾರೆ. ಅಧಿಕಾರಿಗಳು ಅಲ್ಲಿ ಹೋಗಿ ಕೂಡ್ಬೇಕಾಗ್ತೈತೆ, ಅಲ್ಲಿ ಮತ್ತು ಸಿಬ್ಬಂದಿ ಟೈಪ್ ಮಾಡಿ ಕಳಿಸ್ಬೇಕಾಗ್ತೈತೆ. ಎಲ್ಲರೂ ಬಿಜಿ ಇರ್ತಾರೆ, ಒಬ್ಬ ಚಾ ಕೊಡವ ಕೊಡ್ತಿರ್ತಾನ, ಎಲ್ಲರೂ ಬಿಜಿ ಇರ್ತಾರೆ. ಅಂತ ಮನವಿ ಅವ ಕೊಡವ, ಮನವಿ ರಿಸಿಪ್ಟ್ ಕೊಡ್ತಾರೋ ಅಥವಾ ಒಂದು ಸಿಕ್ಕಾವಾಡದ ಮುಟ್ಟೈತಿ ಅಂತ ಕೊಡ್ತಾರೋ ಇಲ್ಲ ಅಂದ್ರೆ ಸಾರ್ವಜನಿಕರಿಗೂ ಲಾಸ್ ಆಯ್ತು. ಇನ್ನು ಸಾಲಿ ಹುಡುಗರು, ಸಾಲಿ ಹುಡುಗರು ನೋಡ್ರಪ್ಪ, ಆಯ್ತು ಇಷ್ಟು ಸಾವಿರ ನೋಡಿ, ಇಷ್ಟು ಸಾವಿರ ಜನ ನೋಡ್ರಿ, ಹೊರಟ್ಟಿವ್ರು ಹೇಳಿ ಇಷ್ಟು ಸಾವಿರ ಜನ ನೋಡ್ತು ನೋಡ್ತು ಮುಂದೆ ಯಾರಿಗೆ ಯಾರು ನೋಡ್ತು? ಹುಡುಗರು ನೋಡ್ತು, ಅವ್ರಿಗೇನು ಗೊತ್ತಿದೆ? ವಿಧಾನಸಭೆ ವಿಧಾನ ಪರಿಷತ್ ನೀವು ಕಲಾಪ ಹೆಂಗೆ ಮಾಡ್ತೀರಿ, ಎಂಥ ಕಲಾಪ ಮಾಡ್ತೀರಿ ಎಲ್ಲರಿಗೂ ಗೊತ್ತಿತ್ತಲ್ಲ. ಕಲಾಪದಲ್ಲಿ ವಿಧಾನ ಪರಿಷತ್ನಲ್ಲಿ ಎಷ್ಟು ಜನ ಜಾಣರಿದ್ದಾರೆ, ಎಷ್ಟು ಜನ ಜಾಣರಿದ್ದಾರೆ? ಶ್ರೀಮಂತರ ಮನೆ ಆಯ್ತು, ಕೋಟ್ಯಾಧೀಶರ ಮನೆ ಆಯ್ತು, ಚಿಂತಕರ ಚಾವಡಿ ಆಗ್ಬೇಕಾಯ್ತು, ಪ್ರಜ್ಞಾವಂತರ ಮನೆ ಆಗ್ಬೇಕಾಯ್ತು. ಅದಿದೆಯೇನೋ ಇಲ್ಲ. ಮತ್ತು ಬಡವ್ರ ಬಗ್ಗೆ ಚರ್ಚೆ ಅಲ್ಲಿ ಮಾಡ್ತಾರೆ, ಚರ್ಚೆ ಮಾಡಂಗಿಲ್ಲ. ಈ ಓಟ್ ಹಾಕೋರು ದುಡ್ಡಿದ್ರೆ ಓಟ್ ಹಾಕತ್ತಾರ, ಇವ್ರೇನು ಕೇಳ್ತಾರ, ನಮಗೆ ನ್ಯಾಯ ಸಿಕ್ಕಿಲ್ಲ, ನ್ಯಾಯ ಸಿಕ್ಕಿಲ್ಲ, ನ್ಯಾಯ ಸಿಕ್ಕಿಲ್ಲ ಅಂತ ಇವರು. ಅಂದ್ರೆ ಅಳೋದು ನೀವು, ಚಿವುಟೋದು ನೀವು, ಹಾಡು ಆಡೋದು ನೀವು, ಜೋಗಳ ಆಡೋದು ನೀವು, ಎಲ್ಲ ಭಾನಗಡಿ ಮಾಡೋದು ನೀವು, ಮತ್ತು ಅಳೋದು ನೀವು ಯಾಕೆ? ಇನ್ನು ಅಧಿಕಾರಿಗಳಿಗೆ ಬರೋಣ. ಅಧಿಕಾರಿಗಳು ಇಂಥ ಟವೆಲ್ ಬೇಕು, ಇಂಥ ಊಟನೂ ಬೇಕು ಅಂತ ಹಠ ಹಿಡಿದ, ಮತ್ತು ಆ ಟೈಮ್ ಕೊಡ್ಬೇಕು, ಹತ್ತು ಗಂಟೆ ಅಂದ್ರೆ ಹತ್ತು ಗಂಟೆ ನಾಷ್ಟ ರೆಡಿ ಇರ್ಬೇಕು. ಆ ಅಧಿಕಾರಿ ಒಬ್ಬ ಸಿಬ್ಬಂದಿ ನೇಮಿಸಿರ್ತಾನೆ. ಆ ಸಿಬ್ಬಂದಿ ಏನಾದರೂ ಸ್ವಲ್ಪ ಸೇವಾದಲ್ಲಿ ಎಡವಟ್ಟು ಮಾಡಿದ್ರೆ ಅವ್ನು ಸಸ್ಪೆಂಡ್ ಅಥವಾ ವರ್ಗಾವಣೆ. ಹಂಗಾದ್ರೆ ಇವ್ರು ಯಾರ ಸೇವೆಗಾಗಿ ಬರತ್ತಾರ ಅಧಿಕಾರಿಗಳು? ಆ ದೇಶ ನಡೆಸಲಿಕ್ಕೆ ಜನಸೇವೆ ಬರತ್ತರೋ, ಸರ್ಕಾರ ಸಲಹೆ ಬರತ್ತರೋ, ಟಿ ಎ ಡಿ ಸಲಹೆ ಬರತ್ತರೋ, ಅಥವಾ ಒತ್ತಾಯ ಮೂಲಕ ಬರತ್ತರೋ, ಅಥವಾ ಡೇಟ್ ಫಿಕ್ಸ್ ಆಗಿದೆ ಅಂತ ಬರತ್ತಾರೋ? ಬಂದ್ರೆ ಏನ್ ಮಾಡತ್ತಾರೋ ಜನರಿಗೆ ಗೊತ್ತಿಲ್ಲ ಪಾಪ. ಇಲ್ಲಿ ಲಾಭ ಯಾರಾಗೈತು? ಹೋಟೆಲ್ ಅವ್ರಿಗಾತು. ನಾವು ಕುಂದ ಮಾರ್ಕೊಂಡ ಒಂದು ಟನ್, ಎರಡು ಟನ್, ಮೂರು ಟನ್ ಮಾರ್ಕೊಂಡು ಕುಂದ ಅವ್ರಿಗಾತು, ಬಿಸ್ನೆಸ್ ಆತು, ಅವ್ರದಾತ್ರಿ. ಇಲ್ಲಿ ಉತ್ತರ ಕರ್ನಾಟಕ ಅವ್ರ ಸಲಹೆ ಮಾಡತ್ತೀರೇನ ಅಧಿವೇಶನ? ಇಲ್ಲ. ಯಾರ ಸಲುವಾಗಿ? ಉತ್ತರ ಕರ್ನಾಟಕ ಒಂದು ಸುವರ್ಣ ಸೌಧ ಬೇಕಾಗಿತ್ತು, ಕಟ್ರಿ. ಇಪ್ಪತ್ತು ಪ್ರಮುಖ ವಿವಿಧ ಇಲಾಖೆಗಳನ್ನು ತಂದು ಕೂಡಿಸಿದ್ರು. ಅಶೋಕ್ ಚಂದ್ರಗೆ ಅದನ್ನ ಕೇಳಿದ್ರು ಅವ್ರು, ರಾಜೀವ್ ಕಾಗೆ ಅವರೇ, ನೀವು ಯಾವ್ದಕ್ಕೆ ಹೋರಾಟ ಮಾಡ್ಬೇಕಾಯ್ತು? ಮೊದಲು ಇಲ್ಲಿ ಇಪ್ಪತ್ತು ವಿವಿಧ ಇಲಾಖೆಗಳ ಹೆಡ್ ಆಫೀಸ್ ಬರಬೇಕು, ಸೆಕ್ರೆಟರೇಟ್ ಬರಬೇಕು, ನಂತರ ಇಲ್ಲಿ ಉತ್ತರ ಕರ್ನಾಟಕ ಚರ್ಚೆ ಆಗ್ಬೇಕು.
ತೊಂಬತ್ತೊಂದು ಶಾಸಕರಲ್ಲಿ ಹಾಜರಿರ್ಬೇಕು. ನೀವು ಉತ್ತರ ಕನ್ನಡ ಚರ್ಚೆ ಮಾಡ್ರೇನು? ಇಲ್ಲ. ಇನ್ನು ಪ್ರತ್ಯೇಕ ರಾಜಕೀಯ ಏನು ಮಾಡ್ತಿ, ಏನು ಚರ್ಚೆ ಮಾಡೋದ್ರಿ? ನಾ ಮಂತ್ರಿ ಬೇಕು, ನೀ ಮಂತ್ರಿ ಬೇಕು, ನಾ ಮುಖ್ಯಮಂತ್ರಿ ನೀ ಮುಖ್ಯಮಂತ್ರಿ ಅಂತ ಹೊಡೆದಾಡೋರಲ್ಲ ನೀವು. ಅವಾಗ ಇಲ್ಲಿ ಅಭಿವೃದ್ಧಿ ಆಗ್ತಿತ್ತದು, ಒಳ್ಳೇದು ಕೊಟ್ಟಪ್ಪ ಆಗ್ತಿತ್ತೇನೋ? ಇಲ್ಲ. ಮತ್ತೆ ಈಗ ಮಾಡ್ಕೋಬೋದಿತ್ತಲ್ಲ. ದಕ್ಷಿಣದವ್ರಿಗೆ ಯಾಕೆ ಹೆಚ್ಚು ಅವಕಾಶ ಕೊಡತ್ತೀರಿ ನೀವು? ಬೆಂಗಳೂರಾಗ ಅವರ, ಇಲ್ಲಿ ಅವರ ಹೆಚ್ಚು ಪ್ರಶ್ನೆ, ಹೆಚ್ಚು ಉತ್ತರ, ಹೆಚ್ಚು ಅನುದಾನ, ಹೆಚ್ಚು ಲಾಭ, ಕ್ಷೇತ್ರಕ್ಕೆ ಲಾಭ, ಜನರ ಲಾಭ ಎಲ್ಲ ಅವರ ತಗೊಂಡು ಹೊರಲ್ಲ. ಮತ್ತೆ ಉತ್ತರ ಕನ್ನಡ ನಡೀತೀರಿ ಯಾಕೆ ನೀವು? ಚಳಿಗಾಲ ಅಧಿವೇಶನ ಹದಿನೈದು ಕೋಟಿ ಇಪ್ಪತ್ತು ಕೋಟಿವರೆಗೆ ಖರ್ಚಾಗ್ತಾ ಇದೆ. ಇನ್ನು ಪತ್ರಕರ್ತರು ಪಾಪ ಅವ್ರು ಏನು ಹೇಳ್ತಾರೆ ಅದನ್ನು ಬರ್ಕೊಂಡು ಬರೋರು, ಅದನ್ನ ಇವರು ಓದಾರು. ಅಲ್ಲಿ ಖರೆ ಪ್ರಶ್ನೆ ಏನು ಖರೆ ಉತ್ತರ ಏನಲ್ಲ, ಇವರು ಬರೀತಾರ, ಅದನ್ನ ಬರಿಬೇಕಾಗ್ತದೆ, ಅದನ್ನ ತಿಳಿಸ್ಬೇಕಾಗ್ತದೆ. ನೀವು ಓದೋರು ಅದ ಖರೆ ಅಂತ ನೀವು ತಿಳ್ಕೊತೀರಿ. ಅಂದ್ರೆ ಪತ್ರಿಕೆ ಫೇಲ್ ಆಯ್ತಾನೋ ಇಲ್ಲ ಇದ್ದದ್ದು ಹೇಳಿದ್ರು. ನೀವೇಂತೀರಿ, ಏ ಪತ್ರಿಕೆ ಸುಳ್ಳು ಬರೀತಾರ. ಇನ್ನು ಟಿ ವಿ ಅವರು ಇದ್ದಕ್ಕಿದ್ದಂಗೆ ತೋರಿಸ್ರು, ಹೌದು ಏನು ಚರ್ಚೆ ಮಾಡತ್ತಿದ್ದು ಅದನ್ನು ತೋರಿಸ್ರು. ನೀವೇನಾತ್ರಿ, ಏ ಟಿ ವಿ ಬ್ರೇಕಿಂಗ್ ನ್ಯೂಸ್ ಅದ್ ನ್ಯೂಸ್ ಎಲ್ಲ ಸುಳ್ಳು ಅಂತೀರಿ. ಹೆಂಗೆ ಸುಳ್ಳು ಆಗ್ತೈತೆ ಅದು? ಈ ಒಂದು ವಿಷಯದಲ್ಲಿ, ಬೇರೆ ವಿಷಯದಲ್ಲಿ ಅವ್ರು ಮೋಸ ಮಾಡ್ತಾರ, ಅದು ಅದು ಪ್ರಶ್ನೆ ಅಲ್ಲ. ಮಿಲಾದ್ ಕುಸ್ತಿ ಆಡ್ತಾರ, ಶ್ರೀಮಂತರ ಆಡಿದಾಡ ಇರ್ತಾ, ಅದಲ್ಲ. ನಾವು ಅಧಿವೇಶನ ಬಗ್ಗೆ ಹೇಳತ್ತೇವೆ. ಇನ್ನು ಬಸ್ ವ್ಯವಸ್ಥೆ ಮಾಡ್ತಾರಂತ, ಎಷ್ಟು ಜನರಿಗೆ ಬಸ್ ವ್ಯವಸ್ಥೆ ಆಗಿದೆ, ಯಾವಾಗ ಬಸ್ ಬಿಡ್ತೀರಿ, ಒಳಗೆ ಹೊರಗೆ? ಬರೇ ಸ್ಕೂಲ್ ಹುಡುಗರನ್ನ ಅವ್ರನ್ನ ಯಾಕೆ ತಂದು ಇಲ್ಲಿ ತೋರ್ಸಾತ್ತೀರಿ ನೀವು? ಪಿಕ್ನಿಕಾ? ಪಿಕ್ನಿಕ್ ಮಾಡಿರಲ್ಲ. ಮತ್ತೆ ಅಧಿಕಾರಿಗಳು ಗೋವಾ ಮಹಾರಾಷ್ಟ್ರಕ್ಕೆ ಪಿಕ್ನಿಕ್ ಹೋಗ್ತಾರ. ಈ ಹುಡುಗರನ್ನ ಶಾಲೆಯಿಂದ ಇಲ್ಲಿ ಸುವರ್ಣಸೌಧಕ್ಕೆ ಬಂದು ಅಲ್ಲಿ ಪಿಕ್ನಿಕ್ ಮಾಡ್ಕೊಂಡು ಫೋಟೋ ತರ್ಸ್ಕೊಂಡು ಹೋಗ್ತಾರ. ಏನ್ ತಿಳ್ಕೊಂಡ್ರು? ಫೋಟೋ ತರ್ಸ್ಕೊಂಡ್ರೆ ಪಿಕ್ನಿಕ್ ಹೌದಿಲ್ಲ. ಹುಡುಗರು ಏನ್ ಸಿಕ್ತು, ರೈತರಿಗೆ ಏನ್ ಸಿಕ್ತು? ಅಧಿಕಾರಿಗಳು ಚೇಂಜ್ ಮಾಡಿದ್ರು. ನಾಮಕಾವಸ್ಥೆ ಅಧಿವೇಶನ ಆಯ್ತು, ಉಂಡು ಹೋದ ಕೊಂಡು ಹೋದ ಅಂತ ಜನ ಮಾತಾಡಿದೆ, ಅದು ಕರೆಕ್ಟ್ ಇಲ್ಲ. ಮತ್ತೆ ಜನರಲ್ಲಿ ತಪ್ಪಿದೆ. ಹಿಂಗಾಗಿ ಈ ಸಲ ಅಧಿವೇಶನ ಕೂಡ ಫಲಪ್ರದ ಆಗ್ಬೇಕಾದ್ರೆ ನಾವು ಹೇಳ್ತೇವೆ ಮುಂದಿನ ಮುಂದಿನ ಎಪಿಸೋಡ್ದಲ್ಲಿ ಯಾವ ರೀತಿ ಚರ್ಚೆ ಆಗ್ಬೇಕು, ಯಾವ ವಿಷಯ ಮೇಲೆ ಆಗ್ಬೇಕು, ಮತ್ತು ತೊಂಬತ್ತೊಂದು ಶಾಸಕರು ಮೊದಲ ಮೀಟಿಂಗ್ ಮಾಡಬೇಕು, ಎರಡು ಮೂರು ಮೀಟಿಂಗ್ ಆಗ್ಬೇಕು, ಯಾವ ಪ್ರಶ್ನೆಗೆ ಯಾವ ಉತ್ತರವನ್ನು ಪಡಿಬೇಕು. ಚುಕ್ಕಿ ಗುರ್ತದ ಒಂದು ಪ್ರಶ್ನೆ ಇದೆ, ಅಲ್ಲಿ ರೈತ ಮುಖಂಡರು ಏನೋ ಕೇಳಾರ್ದಾರಂತ, ಏನು ಕೇಳ್ತಾರ ಬಿಡ್ತಾರ ಗೊತ್ತಿಲ್ಲ. ಪುಟ್ಟಣ್ಣಯ್ಯ ಅವ್ರು ಕೇಳತ್ತಾರ, ಶಾಸಕರದಾರ ಅವರು. ಅಂಥವ್ರು ಒಂದು ಏಳೆಂಟು ಮಂದಿ ರೈತ ಮುಖಂಡರು ಇರಬೇಕಾಗಿತ್ತು ಅಲ್ಲಿ ಒಳಗೆ. ಅವಾಗ ರೈತರಿಗೆ ನ್ಯಾಯ ಸಿಗ್ತಿತ್ತೋ ಬಿಡ್ತೋ ಗೊತ್ತಿಲ್ಲ. ಈಗ ಕಬ್ಬು ಹೋರಾಟದಾಗ ಮೂರು ಸಾವಿರ ಐದುನೂರು ಕೂಡ ಇನ್ನೊಂದು ಎರಡು ದಿವಸ ಲೇಟ್ ಮಾಡಿ ಸಿಗ್ತಿತ್ತು. ಇವ್ರು ಚಿನ್ನಪ್ಪ ಪೂಜಾರವ್ರು ಯಾರು ಗುಡಿ ಶಾಮಿಲಾದ್ರೂ ಗೊತ್ತಿಲ್ಲ, ಏನು ಗೊತ್ತಿಲ್ಲಪ್ಪ.
ಅವರಿಗೆ ನ್ಯಾಯ ಸಿಗಲಿಲ್ಲ. ಇನ್ನು ಈಗ ಸಿಗ್ತೈತೆ ಅಂತೇನು? ಮತ್ತೇನೋ ಆಶ್ವಾಸನೆ ಕೊಡ್ತಾರ, ಮನವಿ ತಗೋತಾರ, ಮುಗೀತು. ತೂಕಂದ್ರೆ ನಾಳೆ ಕೂಡಿಸ್ತವೆ, ಅಧಿವೇಶನ ಮುಗಿಲಿ, ಈಗ ಕೂಡಿಸ್ಲಿಕ್ಕೆ ಆಗೋದಿಲ್ಲ. ಮತ್ತು ಅಧಿವೇಶನ ಮುಗಿಯ ನಾವು ಕೂಡ್ಸ ಅಂತಾರ, ದಾಟ್ಕೊಂಡು ಹೋದ್ರಲ್ಲ. ಮತ್ತು ಅಧಿವೇಶನ ಮೊದಲನೇ ಕೇಳತ್ತವಲ್ಲ ನಾವು, ಇಪ್ಪತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆಗೈತ್ಲ ಅಲ್ಲಿ ಸಂಪುಟದ ಅನುಮೋದನೆ ಆಗೈತೆ ವೇ ಬ್ರಿಡ್ಜ್ ಕೊಡ್ಸ್ಬೇಕಂತ. ಅದು ಸರ್ಕಾರಕ್ಕೆ ಪ್ರೈವೇಟ್ ಸಕ್ಕರೆ ಫ್ಯಾಕ್ಟ್ರಿದವರು ಜಾಗ ಕೊಟ್ರೇನು ಯಾಕೆ ಕೊಟ್ಟಿಲ್ಲ? ಸರ್ಕಾರಕ್ಕಿಂತ ಅವ್ರು ಸ್ಟ್ರಾಂಗ್ ಇದ್ದಾರೆ. ಶುಗರ್ ಲಾಬಿ ನೀವು ಮನದಿದ್ದೀರ ಅಂತ ಹೇಳ್ಬೇಕಲ್ಲ, ಮತ್ತೇನು ಹೇಳ್ಬೇಕಿಲ್ಲ? ಶುಗರ್ ಲಾಬಿಗೆ ನೀವು ಮನದಿದ್ದೀರಾ ಸರ್ಕಾರ ಅಂತ ಹೇಳ್ಬೇಕಾಗ್ತದೆ. ಅವ್ರಿಗೆ ಕಂಪಲ್ಸರಿ ಕೂಡಿಸ್ಬೇಕಂತ ಕಟ್ಟಪ್ಪನ ಯಾಕೆ ಕೊಡಂಗಿಲ್ಲ? ಇಲ್ಲ ರಿನ್ಯೂವಲ್ ಮಾಡಕ್ ಹೋಗ್ಬೇಡ್ರಿ ಡಿ ಸಿ ಅವರು, ಜಿಲ್ಲಾಧಿಕಾರಿ ಪ್ರತಿ ವರ್ಷ ರಿನ್ಯೂವಲ್ ಮಾಡ್ಬೇಡ್ರಿ, ರಿನ್ಯೂವಲ್ ಮಾಡಬೇಡ್ರಿ. ಯಾರು ತೂಕದ ಯಂತ್ರಗಳನ್ನ ಕೂಡ್ಸಲ್ಲ ಅವರು ರಿನ್ಯೂವಲ್ ಮಾಡ್ರಿ. ಈ ಕಬ್ಬದ ಚಾಲೂ ಆತ್ರಪ್ಪ, ಈ ಟನ್ ಹೊಡ್ಯಾಕತ್ರ ಅವರು ರೈತರಿಗೆ, ರೈತರು ಮೋಸ ಆಕೈತು. ಮುಂದೆ ಎಲ್ಲಾ ದರ ದರ ಕಡೆ ಲಕ್ಷ್ಯ ಹೊತ್ತು ತೂಕದ ಯಂತ್ರ ಕಡೆ ನಾವು ಹೋಗ್ಲಿಲ್ಲಲ್ಲ. ಅದನ್ನ ಮತ್ತೆ ಅಧಿವೇಶನದಲ್ಲಿ ನೀವು ಪ್ರಸ್ತಾಪ ಮಾಡೋರನ ಎರಡು ದಿವಸ ಅಂತ ಪ್ರಸ್ತಾಪ ಮಾಡೋರು. ಲಕ್ಷ್ಮಣ್ ಸವದಿ ಅವರಾಗಲಿ ರಾಜೀವ್ ಗಾಂಧಿ ಇಬ್ಬರೇ ಇದಾರ ಪ್ರಸ್ತಾಪ ಮಾಡ್ಲಿಕ್ಕೆ. ಗಣೇಶ್ ಕೆರೆ ಊಟ ಮಾಡೋದು, ಚಾ ಮಾಡೋದು, ಕುಡ್ಕೊಂಡು ಹೋಗೋದು. ರಾಜೀವ್ ಕಾಗಿ ಪಿ ರಾಜು ಅವರು ಭಾಳ ಚಂದ ಮಾತಾಡಿದ್ರು ರೈತರ ಬಗ್ಗೆ, ಅವ್ರನ್ನ ಕೆಡವಿಬಿಟ್ರಿ. ತಮ್ಮನವರು, ಮಹೇಶ್ ತಮ್ಮನವರು, ನೀವು ಮಾತಾಡಬೇಕು, ಯಾಕಂದ್ರೆ ಹೊಸ ಶಾಸಕರು ಕೇಳ್ರಿ ಅವರಿಗೆ, ನಮಗೊಂದು ನಾಲ್ಕು ಪ್ರಶ್ನೆಗೆ ಅವಕಾಶ ಕೊಡಂತ. ಜನರ ಹಟ್ಟಿಹೊಳಿಯವರು ನೀವು ಮಾತಾಡಬೇಕು. ಒಮ್ಮೆ ಏನೋ ಮಾತಾಡಿಬಿಟ್ರಿ. ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಅನುದಾನ ಹೆಚ್ಚಿಕೊಡ್ಬೇಕು, ಸಹಾಯಧನ ಹೆಚ್ಚಿಕೊಡ್ಬೇಕು ಅಂತ ಕರೆಕ್ಟ್ ಇದೆ. ಅದು ಅವ್ರು ಸಿಗ್ಬೇಕಂತ ನ್ಯಾಯ. ಈ ಸಲ ಮಾತಾಡಲ್ಲ, ಹೊಸ ಅಧಿವೇಶನದ ಮಾತಾಡಿಲ್ಲ. ಹದಿನೆಂಟು ಶಾಸಕರಿಗೆ ನಾವು ಕೇಳತ್ತೇವೆ, ಉತ್ತರ ಕರ್ನಾಟಕದ ಬಗ್ಗೆ ಧ್ವನಿ ಎತ್ತರಿ, ರೈತರ ಬಗ್ಗೆ ಧ್ವನಿ ಎತ್ತರಿ. ಅದಕ್ಕಿಂತ ಮೊದಲು ನೀವೆಲ್ಲ ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಕೂಡ್ರಲ್ಲ, ನೀವು ಕೂಡಿ ಚರ್ಚೆ ಮಾಡಿದ್ರೆ ಫಲಪ್ರದ ಆಗ್ತಿತ್ಲ, ಲಾಭ ಆಗ್ತಿತ್ಲ. ಲಾಭ ಆಗಂಗಿಲ್ಲ ಯಾಕೆ? ನೀವು ಕೂಡಂಗಿಲ್ಲ, ಪ್ರಶ್ನೆ ಕೇಳಂಗಿಲ್ಲ. ದಕ್ಷಿಣದವ್ರ ಪ್ರಶ್ನೆ ಕೇಳ್ತಾರ, ಉತ್ತರ ಪಡಿತಾರ. ಆ ರೀತಿ ಅದು ಕಡ್ತದಲ್ಲಿ ಸೇರ್ತೈತಿ, ಕಡ್ತದಲ್ಲಿ ಸೇರ್ತಾ ಮುಗೀತ್ಲ, ಅನುದಾನ ಬಿಡುಗಡೆ ಆಗ್ತೈತಿ. ಬರೀ ಭಾಷಣೇನೇ ಆಗೋದಿಲ್ಲ. ಮತ್ತು ಬಿ ಜೆ ಪಿ ಅವರು ಈ ಸಲ ರೈತ ಮುಖಂಡರು ಎತ್ತಿ ಕಟ್ಟವ್ರನ್ನ ಅವರು ಅವ್ರಿಗೆ ಅಧಿವೇಶನ ನಡೆಸಬಾರ್ದಾಗೈತೆ. ವಿರೋಧ ಪಕ್ಷವರು ಯಾವ ರೀತಿ ಅಧಿವೇಶನ ನಡೆಸ್ಬೇಕಂದ್ರೆ ವಿರೋಧ ಪಕ್ಷವ್ರಿಗೆ ಗೊತ್ತಿಲ್ಲ, ವಿರೋಧಕ್ಕೆ ವಿರೋಧ ಮಾಡ್ತಾರ. ಕಬ್ಬಿನ ಬಿಲ್ಲನ್ನ ತೆಗಿತಾರೆ. ನಾಲ್ಕು ದಿವಸ ಉತ್ತರ ಕನ್ನಡದ ಬಗ್ಗೆ ನಾಲ್ಕು ದಿವಸ ಚರ್ಚೆ ಆಗ್ಬೇಕಂತ ಹೇಳ್ತಾರೆ. ಇವರ ಚರ್ಚೆಯಲ್ಲಿ ಭಾಗವಹಿಸಂಗಿಲ್ಲ ಯಾರು ಬಿಜೆಪಿ ಶಾಸಕರು. ಅದಕ್ಕೆ ಇವರು ಸಮರ್ಪಕ ಉತ್ತರ ಕೊಡ್ಲಿಕ್ಕೆ ಇವರೆಲ್ಲ ರೆಡಿ ಇರ್ಬೇಕಲ್ಲ, ಇವರೆಲ್ಲ ಅಭ್ಯಾಸ ಮಾಡಿ ಹೋಗಿರ್ತಾರ ಶಾಸಕರು. ಹಂಗ ಹೋದ್ರಪ್ಪ ಆಯ್ತು, ಒಂದು ಕ್ವಶನ್ ಬಂತು, ಕೇಳಿದ್ರಿ, ಉತ್ತರವನ್ನು ಒದಗಿಸಲಾಗಿದೆ ಅಂತಾರ. ನೀವ ಸುಮ್ಮನೆ ಗಪ್ ಕೊಡ್ತೀರಿ. ಸರ್ಕಾರಕ್ಕೆ ತರಾಟೆ ತೆಗೆದುಕೊಳ್ಬೇಕು. ಏನ್ ಸಭಾತ್ಯಾಗ ಮಾಡೋದು, ಬಾವಿಗೆ ಬಂದು ಇಳಿಯೋದು, ಗದ್ದಲ ಮಾಡೋದು, ಇದಕ್ಕೆ ಅಧಿವೇಶನ ಮಾಡತ್ತೀರಿ ಇಲ್ಲಿ ಬೆಳಗಾವಿ ಚಳಗಾಲ ಅಧಿವೇಶನ.
ಯಾರು ಲಾಭ ಆತು? ನಿಮಗೆ ಟಿ ಎ ಡಿ ಎ ಸಿಕ್ತು, ಪಗಾರ ಸಿಕ್ತು. ಯಾರೋ ಒಬ್ಬ ಶಾಸಕ ಇವ್ರದ್ದೊಂದು ಕಪ್ ಚಹಾ ಬೇಡ ಅಂತ, ಇವ್ರದ್ದು ಏನು ವಸತಿ ಬೇಡ, ನಾ ಬಂದು ಹಂಗೆ ಹೋಗ್ತಾನೆ. ಎಷ್ಟು ಜನ ಶಾಸಕರು ಹಿಂಗೆ ಹೇಳಿದ್ರಿ? ಅಷ್ಟು ಹೇಳಿದ್ರಿ ಎಷ್ಟು ಕೋಟಿ ಉಳಿತಿತ್ತು? ನೀವು ಅಧಿವೇಶನ ಮಾಡ್ರಿ ಬಿಡ್ರಿ, ಅಧಿವೇಶನ ಆಯ್ತು. ನೀವು ನಾನು ತೊಗೊಂಗಿಲ್ಲಪ್ಪ ಟಿ ಎ ಡಿ ಐತೆ ಅಂದ್ರೆ ಊಟನ ಮಾಡಂಗಿಲ್ಲ, ಮನೆಯಿಂದ ಊಟ ಮಾಡ್ತೇನೆ, ಇಲ್ಲಿ ಬಂದು ನಾ ಅಧಿವೇಶನಕ್ಕೆ ಹಾಜರಾಗಿ ಹೋಗ್ತೇನೆ ಅಂತ ಹೇಳ್ಬೇಕಾಗಿತ್ತು. ನಾ ಭತ್ತಾನ ತೊಗೊಂಗಿಲ್ಲ, ದಿನದ ಭತ್ಯೆ ಇರ್ತೈತಲ್ಲ ಎರಡು ಸಾವಿರ ಏನೋ ಇದೆ. ಮತ್ತು ಅಧಿವೇಶನ ವಿಶೇಷ ಅಧಿವೇಶನ ಅಂತ ಅದು ಎಷ್ಟಿತ್ತು ಗೊತ್ತಿಲ್ಲ, ಯಾಕಂದ್ರೆ ಡಬಲ್ ಪಗಾರ ಹೆಚ್ಚು ಮಾಡ್ಕೊಂಡ್ರಲ್ಲ ನೀವು. ಶಾಸಕರ ಲಾಭ ಆಯಿತು, ಅಧಿಕಾರಿಗಳ ಲಾಭ ಆಯ್ತು, ಬಿಸ್ನೆಸ್ ಮ್ಯಾನ್ಗೆ ಲಾಭ ಆಯ್ತು, ಜನರಿಗೆ ಏನು ಸಿಕ್ತು? ವಿದ್ಯಾರ್ಥಿಗಳಿಗೆ ಏನು ಲಾಭ ಆಯ್ತು? ಪಿಕ್ನಿಕ್ ಹೋಗಿ ಬಂದರು, ಪಿಕ್ನಿಕ್ ಬೇರೆ ಕಡೆ ಹೋಗ್ತಾರಲ್ಲ ಪ್ರತಿ ಸಲ, ಅಲ್ಲೇ ಸುವರ್ಣಸೌಧ ನೋಡೋ ಹಂಗೆ ಏನಿದೆ ಅಲ್ಲಿ? ಏನು ಹೋಟೆಲ್ ಇದೆಯೋ ಅಥವಾ ಏನಾದ್ರು ಆಟದ ಸಾಮಾನುಗಳದಾವ ಹುಡುಗರು ಆಡಕ? ಏನೋ ಒಂದು ದೊಡ್ಡ ದೊಡ್ಡ ಹೂ ಬೆಳೆಸಿದರು, ಮೂರ್ತಿ ಮೇಲೆ ಮೂರ್ತಿ ಏನು ಕೊಡ್ಸಾಕ ತಗೋವಾರ ನೀವು? ಏಳೆಂಟು ಮೂರ್ತಿ ಅದ, ಇನ್ನೊಂದು ಹತ್ತು ಕೊಡ್ಸಾವ್ರ ನೀವು ಹೇಳಕ್ ಬರಂಗಿಲ್ಲ. ಯಾರೇ ಜಗಳ ತೆಗೆದಂದ್ರೆ ಒನಕೆ ಒಬ್ಬಂದ್ ಬೇಕು. ಹ್ಞೂ ಹಿಂದಿನ ಇತಿಹಾಸ ಒಡ್ರ ಮಲ್ಲನಂದ್ ಬೇಕು. ಸುರೇಂದ್ರ ಉಗಾರ ಹೇಳತ್ತಿರಲ್ಲ, ಒಡ್ರ ಮಲ್ಲಂದು ನಮಗೆ ಬೇಕಪ್ಪ, ಬುದ್ಧನ ಪ್ರತಿಮೆ ಕಿಲ್ಲಾ ಕೆರೆಯಲ್ಲಿ ಬೇಕಪ್ಪ, ಅದು ठರಾವ್ ಆಗೈತಪ್ಪ ಮಾಡಂತ ಅಂತ. ಮತ್ತೆ ಇಲ್ಲಿ ಬುದ್ಧದ ಬುದ್ಧ ಬಸವ ಅಂಬೇಡ್ಕರ ಅವೆಲ್ಲ ಮೂರ್ತಿಗಳು ಒಂದೇ ಕಡೆ ಬೇಕು. ಒಂದು ಗ್ಯಾಲರಿ ಟೈಪ್ ಮಾಡೋರಲ್ಲ, ಇನ್ನು ಮೂರ್ತಿ ನೋಡಕ್ಕೆ ಹೋಗ್ಬೇಕೀಗ. ನಿಮ್ಮನ್ನಲ್ಲ, ಸುವರ್ಣಸೌಧ ಒಳಗೆ ಹೋಗಂಗಿಲ್ಲ ಹುಡುಗರು, ಹೊರಗೆ ನೋಡ್ತಾರೆ, ಹೊರಗೆ ನಮಸ್ಕಾರ ಮಾಡಿ ಬರ್ತಾರೆ. ನೀವು ಒಳಗೆ ಹೋಗಿ ನಮಸ್ಕಾರ ಮಾಡಿ ಏನ ಏನಾಗತ್ತಿದೆ ಹೇಳೋದನ್ನು ಹೇಳಿದೇವೆ. ನೋಡ್ರಿ, ಅಧಿವೇಶನ ಯಾರಿಗೆ ಲಾಭ ಯಾರಿಗೆ ನಷ್ಟ ಆತು. ಈ ಅಧಿ ಇದು ಒಂದು ವಿಡಿಯೋ ಭಾಳ ಹೆಚ್ಚು ಮಾಡೋದು ಬೇಡ. ನಮಸ್ಕಾರ.